ಬೆಳಧರ ಸರ್ಕಾರಿ ಶಾಲೆ ಉಳಿವಿಗಾಗಿ ಕಾಳಜಿ ಫೌಂಡೇಷನ್ ಮತ್ತು ಭೀಮ್ ಆರ್ಮಿ ಸಂಘಟನೆಯಿಂದ ಇಂದು ಮೌನ ಪ್ರತಿಭಟನಾ ಮೆರವಣಿಗೆಯನ್ನು ನಗರ ಶಿವಕುಮಾರ ಸ್ವಾಮೀಜಿ ವೃತ್ತದಿಂದ ಜಿಲ್ಲಾ ಪಂಚಾಯತ್ ಕಚೇರಿವರೆಗೆ ನಡೆಸಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ತುಮಕೂರು ತಾಲೂಕು ಬೆಳಧರ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಹೊಂದಿಕೊಂಡಂತೆ 2 ಎಕರೆ ಜಾಗ ಗ್ರಾಮ ಠಾಣೆಗೆ ಲಗತ್ತಾಗಿದ್ದು, ರಾಜ್ಯ ಸರ್ಕಾರವು ಮಕ್ಕಳಿಗೆ ಆಟದ ಉದ್ದೇಶಕ್ಕಾಗಿ ಮಂಜೂರು ಮಾಡಿರುವ ಜಾಗವಾಗಿರುತ್ತದೆ. ಈ ಜಾಗಕ್ಕೆ ಸುಮಾರು 4 ಬಾರಿ ಸರ್ವೆ ಇಲಾಖೆಯಿಂದ ಸರ್ವೆ ಕಾರ್ಯ ಮಾಡಿ ಹದ್ದುಬಸ್ತನ್ನು ಸಹ ಮಾಡಲಾಗಿರುತ್ತದೆ. ಆದರೆ ಇತ್ತೀಚೆಗೆ ಕೆಲ ತಿಂಗಳ ಹಿಂದೆ ಸದರಿ ಮೈದಾನವನ್ನು ಬೆಳಧರ ಗ್ರಾಮ ಪಂಚಾಯಿತಿಯಲ್ಲಿ ಶಾಲೆಯ ಹೆಸರಿಗೆ ಈ ಸ್ವತ್ತನ್ನು ನಮೂದು ಮಾಡಿರುತ್ತಾರೆಂದು ಭೀಮ್ ಆರ್ಮಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಅಯ್ಯನಪಾಳ್ಯ ಶ್ರೀನಿವಾಸ್ ಹೇಳಿದರು. ಮುಂದುವರೆದು ಮಾತನಾಡುತ್ತಾ, ಶಾಲಾ ಆಟದ ಮೈದಾನಕ್ಕೆ ಹೊಂದಿಕೊಂಡಂತೆ ಒಂದು ಕಲ್ಯಾಣ ಮಂಟಪವಿದ್ದು, ಸದರಿ ಕಲ್ಯಾಣ ಮಂಟಪದ ಮಾಲೀಕರು ಪಂಚಾಯಿತಿಯಲ್ಲಿ ಪಶ್ಚಿಮ ದಿಕ್ಕಿಗೆ ಅನುಮತಿ ಪಡೆದು ಶಾಲೆಯ ಆಟದ ಮೈದಾನವನ್ನು ಕಬಳಿಸುವ ದುರುದ್ದೇಶದಿಂದ ಉತ್ತರಕ್ಕೆ ಬಾಗಿಲನ್ನು ಇಟ್ಟುಕೊಂಡಿದ್ದು, ಸದರಿ ಆಟದ ಮೈದಾನವನ್ನೇ ಕಲ್ಯಾಣ ಮಂಟಪದ ವಾಹನ ನಿಲ್ದಾಣವನ್ನಾಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ. ರಾತ್ರಿ ವೇಳೆಯಲ್ಲಿ ಕಲ್ಯಾಣ ಮಂಟಪಕ್ಕೆ ಬರುವವರು ಶಾಲಾ ಕೊಠಡಿಗಳ ಆವರಣವನ್ನೇ ಕುಡುಕರ ಅಡ್ಡನ್ನಾಗಿ ಪರಿವರ್ತಿಸಿಕೊಂಡಿದ್ದಾರೆ. ಅಷ್ಟು ಸಾಲದು ಎಂಬಂತೆ ಪ್ರತಿನಿತ್ಯ ಹಲವಾರು ಮಕ್ಕಳು ಕಲ್ಯಾಣ ಮಂಟಪಕ್ಕೆ ಬಂದು ಹೋಗುವ ವಾಹನಗಳಿಗೆ ಅಡ್ಡಕ್ಕೆ ಸಿಲುಕಿ ಕ್ಷಣ ಮಾತ್ರದಲ್ಲಿ ಪ್ರಾಣಾಪಾಯದಿಂದ ಪಾರಾದ ನಿದರ್ಶನಗಳು ಇರುತ್ತವೆಂದು ಶ್ರೀನಿವಾಸ್ ಅವರು ತಿಳಿಸಿದರು. ಮುಂದುವರೆದು ಕಾಳಜಿ ಫೌಂಡೇಶನ್ ಮುಖಂಡರು ಮಾತನಾಡಿ, ಇಷ್ಟೆಲ್ಲ ತೊಂದರೆಗಳನ್ನು ಸ್ಥಳೀಯ ಶಾಸಕರ ಗಮನಕ್ಕೆ ತಂದ ನಂತರ ಮಾನ್ಯ ಶಾಸಕರು ನಂತರದಲ್ಲಿ ಶಾಲಾ ಮಕ್ಕಳಿಗೆ ಯಾವುದೇ ತೊಂದರೆಯಾಗದಂತೆ ಮಕ್ಕಳ ಹಿತದೃಷ್ಟಿಯಿಂದ ಸದರಿ ಶಾಲೆಯ ಆಟದ ಮೈದಾನಕ್ಕೆ ತಂತಿ ಬೇಲಿ ನಿರ್ಮಾಣ ಕಾಮಗಾರಿ ಮಾಡುವ ಸಲುವಾಗಿ 5 ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿರುತ್ತಾರೆ. ಕಾಮಗಾರಿ ಪ್ರಾರಂಭ ಮಾಡುವ ಮೊದಲು ತಹಶೀಲ್ದಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳ ಸಮಕ್ಷಮದಲ್ಲಿ ಸರ್ವೆ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿ ಸದರಿ ಶಾಲೆಗೆ ಹದ್ದುಬಸ್ತನ್ನು ಸಹ ಮಾಡಿಕೊಂಡು ಬೌಂಡ್ರಿಗಳನ್ನು ಗುರುತಿಸಿದ್ದಾರಲ್ಲದೆ ತಂತಿ ಬೇಲಿ ನಿರ್ಮಿಸುವ ಕಾಮಗಾರಿಗೆ ಕೆಲಸವನ್ನು ಸಹ ಪ್ರಾರಂಭಿಸಿರುತ್ತಾರೆ. ಕಾಮಗಾರಿ ಪ್ರಾರಂಭವಾದಾಗಿನಿಂದ ಸದರಿ ಶಾಲಾ ಆಟದ ಮೈದಾನವನ್ನು ಕಬಳಿಸುವ ದುರುದ್ದೇಶ ಹೊಂದಿರುವ ಕೆಲ ಪ್ರಭಾವಿ ವ್ಯಕ್ತಿಗಳು ಈ ಕಾಮಗಾರಿಗೆ ಒಂದಲ್ಲ ಒಂದು ರೀತಿಯಾಗಿ ತೊಂದರೆ ಕೊಡುತ್ತಾ ಬರುತ್ತಿದ್ದಾರೆ. ಈ ಕುರಿತು ಇಲಾಖೆಯ ಗಮನಕ್ಕೆ ತಂದ ನಂತರ ತಹಶೀಲ್ದಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಸೇರಿ ತಂತಿ ಬೇಲಿ ಕಾಮಗಾರಿಯನ್ನು ಪ್ರಾರಂಭ ಮಾಡಿ ಶಾಲಾ ಆವರಣದಲ್ಲಿ ಸುಮಾರು ಹಣ್ಣಿನ ಗಿಡಗಳನ್ನು ಸಹ ನೆಟ್ಟಿರುತ್ತಾರೆ ಎಂದು ತಿಳಿಸಿದರು. ಇಷ್ಟೆಲ್ಲ ಆದರೂ ಕೆಲ ಪ್ರಭಾವಿಗಳು ಶಾಲಾ ಆಟದ ಮೈದಾನವನ್ನು ಕಬಳಿಸುವ ದುರುದ್ದೇಶದಿಂದ ಜೆಸಿಬಿ ಯಂತ್ರದಿಂದ ಸದರಿ ತಂತಿ ಬೇಲಿಯನ್ನು ರಾತ್ರೋರಾತ್ರಿ ಕಿತ್ತು ಹಾಕಿದ್ದಾರೆಂದು ದೂರಿದ್ದಾರೆ. ಇದರಿಂದ ಶಾಲಾ ಆವರಣದಲ್ಲಿ ಭಯದ ವಾತಾವರಣ ಉಂಟಾಗಿದ್ದು, ಮಕ್ಕಳು ಶಾಲೆಯಲ್ಲಿ ಅಭ್ಯಾಸ ಮಾಡಲು ಭಯಭೀತರಾಗಿದ್ದಾರಲ್ಲದೆ ಇದು ಪರೀಕ್ಷಾ ಸಮಯವಾಗಿರುವುದರಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಹಳಷ್ಟು ತೊಂದರೆಯಾಗುತ್ತದೆ ಎಂದು ದೂರಿದ್ದಾರೆ. ಈ ಕುರಿತು ಕಾಳಜಿ ಫೌಂಡೇಶನ್ ಮತ್ತು ಭೀಮ್ ಆರ್ಮಿ ಸಂಘಟನೆ ಹಾಗೂ ಇನ್ನಿತರೆ ಸಾಮಾಜಿಕ ಹೋರಾಟಗಾರರು ಸೇರಿ ಶಾಲಾ ಆವರಣವನ್ನು ಉಳಿಸಿ ಮಕ್ಕಳ ರಕ್ಷಣೆಗೆ ಬಂದೋಬಸ್ತ್ ಕಲ್ಪಿಸಿ ಎಂದು ಒತ್ತಾಯಿಸಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮೌನ ಪ್ರತಿಭಟನೆ ಮಾಡುವುದರ ಮೂಲಕ ಮನವಿಯನ್ನು ಸಲ್ಲಿಸಿದ್ದು, ಈ ಕುರಿತು ಕ್ರಮ ವಹಿಸದೇ ಇದ್ದಲ್ಲಿ ಉಗ್ರ ಪ್ರತಿಭಟನೆಯನ್ನು ಮಾಡಲಾಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷ ಅಯ್ಯನಪಾಳ್ಯ ಶ್ರೀನಿವಾಸ್, ಕಾಳಜಿ ಫೌಂಡೇಶನ್ ಜಿಎಲ್ ನಟರಾಜ್, ಶಿವಕುಮಾರ್, ಚೇತನ್, ಆಕಾಶ್, ನವೀನ್ ಮತ್ತು ರಾಜು, ಹರೀಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಆತ್ಮೀಯರೇ, ನಾವು ಇಲ್ಲಿಯವರೆಗೆ ಸರ್ಕಾರಿ ಮೂಲಭೂತ ಸೌಕರ್ಯಗಳಿಗಾಗಿ ಹೋರಾಟಗಳನ್ನು ಮಾಡುವ ಅವಶ್ಯಕತೆಗಳಿತ್ತು. ಆದರೆ ಇವತ್ತು ಸರ್ಕಾರಿ ಆಸ್ತಿಯನ್ನು ಉಳಿಸುವ ನಿಟ್ಟಿನಲ್ಲಿಯೂ ಕೂಡ ಸಾಮಾನ್ಯ ಜನ ಈಚೆ ಬರಬೇಕಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದಂತಹ ಅಧಿಕಾರಿ ವರ್ಗಕ್ಕೆ ನಮ್ಮ ಮೌನಗಳ ಮೂಲಕ, ಯಾಕೆಂದ್ರೆ ಪಟ್ಟಭದ್ರ ಹಿತಾಸಕ್ತಿಗಳು ಆ ಅಧಿಕಾರಿಗಳ ಬಾಯಿಗಳನ್ನು ಕಟ್ಟಿ ಹಾಕಿದ್ದಾರೆ. ನಮಗೆ ನಮ್ಮ ಬಾಯಿಗಳನ್ನು ನಾವೇ ಕಟ್ಟಿಕೊಂಡು ಮೌನ ಮೆರವಣಿಗೆಯ ಮೂಲಕ ಹೋಗಿ ಅವ್ರಿಗೆ ಅಲ್ಲಿ ಮನವಿಯನ್ನು.
ಸ್ವಲ್ಪ ಮೇಲೆ ಎತ್ರಿ, ಸ್ವಲ್ಪ ನಿಮ್ಮ ಮುಖ ಕಾಣಲಿ. ನೀವೊಂದು ಸ್ವಲ್ಪ ಮೇಲೆ ಎತ್ರಿ ಅವ್ರ ಕಾಣಲಿ.
ಇವ್ರು ಯಾರಿಗೂ ಸ್ವಾರ್ಥ ಇಲ್ಲ, ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೋಸ್ಕರ ಇವತ್ತು ಇಲ್ಲಿ ಬಂದು ಕೂತಿದ್ದಾರೆ. ಸರ್ಕಾರ ಇದನ್ನ ಯಾವ ರೀತಿ ತಗೊಳ್ತಾರೆ ನೋಡಬೇಕಾಗಿದೆ.
ಮೌನ ಪ್ರತಿಭಟನೆ ಮಾಡ್ತಾ ಇರೋ ಉದ್ದೇಶ ಮತ್ತು ಏನು ಸರ್ಕಾರಿ ಇದು ಮಾಡ್ತಾರೆ.
ಮೆರವಣಿಗೆ ನಮಗೆ ಮಾತು ಬರಲ್ಲ ಅಂತಲ್ಲ, ಅಧಿಕಾರಿಗಳಿಗೆ ಮೌನ ಅನ್ನೋದಕ್ಕಿಂತ ಈ ಕಪ್ಪು ಪಟ್ಟಿ ಪ್ರದರ್ಶನ ಚೀಮಾರಿ ಆಗ್ತಂಗಿದೆ. ಕಪ್ಪು ಬಟ್ಟೆ ಹಾಕೊಂಬಂದ್ರೆ ಅದು ಸಾಮಾನ್ಯವಾಗಿ ಬಟ್ಟೆ ಏನೋ ಮಾತಾಡ್ತಾ ಇಲ್ಲ ಅಂತಲ್ಲ, ಇಡೀ ಸರ್ಕಾರಕ್ಕೆ ಮತ್ತು ಆಡಳಿತ ಇಲಾಖೆಗೂ ಚೀಮಾರಿ ಆಗ್ತಂಗೆ ಕಪ್ಪು ಪಟ್ಟಿ ಪ್ರದರ್ಶನ. ಇದ್ರ ಜೊತೆಯಲ್ಲಿ ಅಧಿಕಾರಿಗಳು ಅರ್ಥ ಮಾಡ್ಕೊಬೇಕು.
ಇವರು ಮೌನ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ನಾವೇನೋ ಹಾರಿಕೆ ಉತ್ತರಗಳನ್ನ ಕೊಡಬಾರ್ದು. ಸುಮಾರು 15-20 ದಿವಸದಿಂದ ಈ SDMC ಅಧ್ಯಕ್ಷರು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಬಂದು ರಫೀಕ್ ಅವರು ಆ ಜಾಗಕ್ಕೆ ಎಲ್ಲ ಖಾತೆ ಎಲ್ಲ ಮಾಡಿಸ್ಕೊಂಬಂದು ಹಣ ಸ್ಯಾಂಕ್ಷನ್ ಮಾಡಿಸ್ಕೊಂಬಂದು ಕಾಂಪೌಂಡ್ ಕಟ್ಟಕ್ಕೆ ಹೋದಾಗ ಯಾವ DDP ಆಗಲಿ BU ಆಗಲಿ ಬಂದಿಲ್ಲ ಅಲ್ಲಿ ಸರ್ಕಾರಿ ಜಾಗ ಉಳ್ಸೋಕ್ಕೆ. ಇಡೀ ಬೆಳದರ ಗ್ರಾಮಸ್ಥರು ಮತ್ತು SDMC ಅಧ್ಯಕ್ಷರು ಹೋರಾಟ ಮಾಡಿದ್ದಾರೆ. ಆ ಕಾಂಪೌಂಡ್ನ ಉರುಳಿಸಿ ಏನು ಕಟ್ಟಿದ್ರಲ್ಲ ತಂತಿ ಬೇಲಿನೆಲ್ಲ ಕಿತ್ತಾಕಿರೋಂಥವ್ರ ಮೇಲೆ ಕಂಪ್ಲೇಂಟು ಸಹ ಕೊಟ್ಟಿದ್ದಾರೆ. ಅವತ್ತಿನ ದಿನ DDPI ಬಂದಿದ್ದಾರೆ. DDPI ಮುಂದೆನೇ ಯಾರು ಆ ಚೌಟ್ರಿ ಮಾಲೀಕರು ಯಾರಿದ್ರು, ಛತ್ರದ ಮಾಲೀಕರೇ ಬಂದು ಹೇಳಿದ್ರು, ನೀವು ಹಿಂಗೆ ಹಾಕಿದ್ದೀರಾ, ನಾಳೆ ಮದುವೆ ಇದೆ, ಅದಕ್ಕೋಸ್ಕರ ನಾನೇ ಕಿತ್ತಾಕ್ದೆ ಅಂತೇಳಿ ಅವರೇ ಹೇಳಿದ್ರು DDPI ಮುಂದೆ. ಆದರೂ ಇನ್ನೂ ಕ್ರಮ ತಗೊಂಡಿಲ್ಲ ಅಂತ ಅಂದ್ರೆ ಇವ್ರಿಗೆ ಲಂಚ ನಾವೇನಾದ್ರೂ ಕೊಡಬೇಕಾ, ನಾವೇನಾದ್ರೂ ಲಂಚ ಕೊಟ್ಟು ಕಾಂಪೌಂಡ್ ಹಾಕ್ಸ್ಬೇಕಾ ಅಂತ ಡೈರೆಕ್ಟಾಗಿ ಹೇಳ್ಬಿಟ್ರೆ ಚಂದ ಎತ್ತು ಕೊಟ್ಬಿಡ್ತೀವಿ ನಾವೆಲ್ಲ ಇವ್ರಿಗೆ. ನಾವೇ ಕೊಟ್ಬಿಡ್ತೀವಿ ಲಂಚನ, ಸ್ವಾಮಿ ನಾವು ಕಾಂಪೌಂಡ್ ಹಾಕಂತೀವಿ, ನಿಮಗೆ ಲಂಚ ಬೇಕಾ ಅಂತ ಹೇಳಿ ನಾವೇ ಚಂದ ಎತ್ತು ಕೊಟ್ಬಿಡ್ತೀವಿ. ಅದಕ್ಕಾದ್ರೂ ಓಕೆ, ಅದಕ್ಕಂದ್ರೂ ಅವ್ರು ಸರಿ ನಾವು ನಮಗೆ ಲಂಚ ಕೊಡಿ ಅಂತ ನಾವು ಈಗಲೂ ರೆಡಿ ಇದೀವಿ. ಮನೆ ಮನೆ ಎಲ್ಲ ಅಂಗಡಿ ಅಂಗಡಿನೂ ಚಂದ ಎತ್ಬಿಟ್ಟು ರೋಡಲ್ಲಿ ನಿಂತ್ಕೊಂಡು ಡಬ್ಬ ಇಟ್ಕೊಂಡು ನಿಂತ್ಕೊಂಡ್ಬಿಡ್ತೀವಿ, ಅಧಿಕಾರಿಗಳಿಗೆ ಲಂಚ ಕೊಡಬೇಕು ನಾವು ಶಾಲೆ ಉಳಿಸ್ಕೊಳಕ್ಕೋಸ್ಕರ ಅಂತ. ಅದನ್ನಾದ್ರೂ ಒಂದು ಮಾತು ಹೇಳ್ಬಿಡ್ಲಿ ಅಂತೇಳಿ ನಾವು ಕಾಯ್ಕೊಂಡು ಕೂತೀವಿ.
ಅಲ್ಲ, ಇವಾಗ ಸರ್ಕಾರದ ಗೈಡ್ಲೈನ್ ಐತೆ ಶಾಲಾ ಆವರಣ ಮತ್ತು ಶಾಲೆ ಉಳಿಸೋದಕ್ಕೆ. ಆ ವಿಚಾರವಾಗಿ ಸರ್ಕಾರ ಯಾಕೆ ಇದನ್ನು ತೊಗೊಳಕ್ಕಾಗಿಲ್ವ?
ಸರ್, ಸರ್ಕಾರದ ಗಮನಕ್ಕೆ ಬಂದೈತಲ್ವೋ ಗೊತ್ತಿಲ್ಲ. ಅವರು ಅಧಿಕಾರಿಗಳು ಇಲ್ಲಿಲ್ಲೇ ನಾವಿಲ್ಲಿ ಸರ್ಕಾರನ ದೋಷಣೆ ಮಾಡೋದಂಥದ್ದಲ್ಲ. ನಾವು ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ. ಆ ಅಡ್ವೊಕೇಟ್ಗಳು ಏನು ಕಾಳಜಿ ಫೌಂಡೇಶನ್ನ ಕಾನೂನು ಸಲಹೆಗಾರರಿದ್ದಾರೆ ಅವರೆಲ್ಲ ಮತ್ತು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡಿದ್ದಾರೆ. ಮತ್ತು ವಿಶ್ವಮಾನವ ಕುಲ ಸೇವಾ ಕೇಂದ್ರದ ನಮ್ಮ ಸಿದ್ಲಿಂಗೇಗೌಡರು ಅವರು ಸಹ ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಸರ್ಕಾರದ ಗಮನಕ್ಕೆ ಬರುತ್ತೆ, ಅದು 100% ಬಂದಿರುತ್ತೆ. ಆದರೆ ಅಧಿಕಾರಿಗಳು ಕೆಲಸ ಮಾಡಬೇಕು. ಬ್ಯೂರೋಕ್ರಸಿ ಪೂರ್ತಿ ಹಾಳಾಗೋಗಿದೆ ಇಲ್ಲಿ. ಅವ್ರ ಮಾತು ಕೇಳ್ಕೊಂಡು ಇವ್ರ ಮಾತು ಕೇಳ್ಕೊಂಡು ಯಾಕೆ ಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಆಟ ಆಡ್ತಾ ಕೂತಿದ್ದಾರೆ. ಇವ್ರು ಹಿಂಗೆ ಆಟ ಆಡ್ತಾ ಇದ್ರೆ ನಾವು ಮುಂದಿನ ಹೋರಾಟಗಳು ಯಾವ ರೀತಿ ಇರುತ್ತೆ ಅಂತ ಅವ್ರು ಊಹಿಸ್ಕೊಳ್ಳೋಕ್ಕೂ ಸಾಧ್ಯವಿಲ್ಲ. ಯಾಕೆ ಅಂತಂದ್ರೆ ಇವತ್ತು ಬರೀ ಸಂಘಟನೆಯವ್ರು ಬಂದು ಗ್ರಾಮಸ್ಥರು ಸುಮಾರು ಮೌನ ಮೆರವಣಿಗೆ ಮಾಡ್ತಾ ಇದೀವಿ ಅಂತ ಅನ್ಕೊಂಡಿದ್ದಾರೆ. ನಾಳೆ ಏನಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ನಾವು ಕಲ್ಲೊಡಿತೀವಿ ಇನ್ನೊಂದು ಮಾಡ್ತೀವಿ ಅನ್ನೋದು ಸುಳ್ಳು. ಸರ್ಕಾರದ ಮಟ್ಟದಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಅಂತ ಕೂತು ಸಲಹೆ ತಗೊಂಡು ನಾವು ರಚನೆ ಮಾಡಿ ಮಾಡ್ತೀವಿ.
ಏನು ಬೆಳದರ ಶಾಲೆಯ ಆಟದ ಮೈದಾನವನ್ನು ಕಬ್ಜಾ ಮಾಡಿದ್ದಾರೆ. ಆ ಕಬ್ಜಾ ಮಾಡಿರ್ತಕ್ಕಂಥ ಭೂಗಳ್ಳರ ಜೊತೆ ಈಗಿನ ಶಿಕ್ಷಣಾಧಿಕಾರಿಗಳು ಏನಿದ್ದಾರೆ ತಾಲೂಕು ವಲಯ ಮತ್ತು ಜಿಲ್ಲಾ ವಲಯದಲ್ಲಿ ಶಾಮೀಲಾಗಿದ್ದಾರೆ ಅನ್ನೋ ಒಂದು ಎಲ್ಲ ಸುದ್ದಿಗಳು ಬರ್ತಾ ಇದೆ. ಆದರೆ ಈಗಿನ ಸರ್ಕಾರಗಳು ಎಚ್ಚೆತ್ಕೊಂಡು ಇಂಥ ಭ್ರಷ್ಟಾಧಿಕಾರಿಗಳನ್ನು ಅಮಾನತು ಮಾಡಿ ಈ ಕೂಡಲೇ ಸರ್ಕಾರಿ ಜಾಗವನ್ನು ತನ್ನ ಸರ್ಕಾರದ ಹದ್ದುಬಸ್ತಿನಲ್ಲಿಟ್ಕೊಂಡು ಸರ್ಕಾರಿ ಶಾಲೆಗಳಿಗೆ ಏನು ಮಕ್ಕಳಿಗೆ ಒಂದು ಅನುಕೂಲ ಆಗೋ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕಾಗಿತ್ತು, ಆದರೆ ಮಾಡಿಲ್ಲ. ಇನ್ನು ಮುಂದೆ ಇದೇ ರೀತಿ ಈ ಸರ್ಕಾರಗಳು ಈ ಅಧಿಕಾರಿಗಳ ಏನಾದರೂ ಮಾಡಿದ್ರೆ ಉಗ್ರವಾದಂಥ ಇವತ್ತೇನು ಕಾಳಜಿ ಫೌಂಡೇಶನ್ ನೇತೃತ್ವದಲ್ಲಿ ಒಂದು ಮೌನ ಪ್ರತಿಭಟನೆಯನ್ನು ಮಾಡ್ತಿದ್ದೇವೆ. ಇದು ಮುಂದಿನ ದಿನಗಳಲ್ಲಿ ತೀವ್ರವಾದಂಥ ಉಗ್ರ ಮಟ್ಟದ ಹೋರಾಟಕ್ಕೆ ನಾವು ಕೈ ಹಾಕಬೇಕಾಗ್ತದೆ. ಅದಕ್ಕೆ ದಾರಿಯನ್ನು ಮಾಡಿಕೊಡದೆ ಸರ್ಕಾರಗಳು ಈ ಏನು ಒಳ್ಳೆಯ ಅಧಿಕಾರಿಗಳಿದ್ದಾರೆ, ಭ್ರಷ್ಟ ಅಧಿಕಾರಿಗಳಿದ್ದಾರೆ, ಇಬ್ಬರು ಸೇರಿಕೊಂಡು ಈ ಶಾಲಾ ಆಟದ ಮೈದಾನವನ್ನು ನಾವು ಉಳಿಸೋ ಕಡೆ ನಿಟ್ಟಿನಲ್ಲಿ ಗಮನ ಕೊಡಬೇಕಾಗ್ತದೆ. ಇಲ್ಲವಾದರೆ ಸಗಣಿ ಬಗಡ ತಂದು ಅವ್ರ ತಲೆ ಮೇಲೆ ಉಯ್ಯುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಹೋರಾಟಗಾರರು ಮಾಡ್ತೇವೆ.
ಓಕೆ.
ಅದೇ ಶಿವ ಅವ್ರನ್ನ ಕಂಡು ಅಲ್ಲೇ ಒಂದು 4-5 ದಿನ ಆಯಿತು. ಇಲ್ಲ ಶ್ರೀನಿವಾಸ್ ಅವರೇ ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದರು. ಇನ್ನೂ ಇವತ್ತು ಯಾವುದೇ ಕಾರಣಕ್ಕೂ ಅದಕ್ಕೆ ಏನು ರೆಸ್ಪಾನ್ಸೇ ಇಲ್ಲ. ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡಲ್ಲ, ಮಾಡಿದ್ರೆ ಆಯಿತು ಸರ್, ಏನೋ ನೆಗ್ಲಿಜೆನ್ಸಿ ಮಾಡ್ತಿದ್ದಾರೆ. ಅದಕ್ಕೆ ನಾವು ನಮ್ಮ ಕಾಳಜಿ ತಂಡ ಫೌಂಡೇಶನ್ ಅವರಿಂದ, ನಾವು ಭೀಮ್ ಆರ್ಮಿ ಸಂಘಟನೆಯಿಂದ ಇವ್ರಿಗೆ ತಕ್ಕ ಪಾಠ ಕಲಿಸ್ಬೇಕಾಗಿದ್ದೀವಿ. ಏನಂದರೆ ಭ್ರಷ್ಟಿದ್ದಾರೆ. ಯಾಕೆಂದರೆ ನ್ಯಾಯವಾಗಿದ್ದಿದ್ರು ಇವರು. ಇವತ್ತು ಸರ್ಕಾರಿ ಜಾಗ ಅಲ್ಲಿ ಬಡ ಮಕ್ಕಳು ಓದ್ತಿರೋದು ಪಾಪ, ಪ್ರೈವೇಟಾಗಿರೋ ದುಡ್ಡಿರೋರು ಓದ್ಕೊಂತಾರೆ, ಬಡವ್ರು ಎಲ್ಲೋಗ್ಬೇಕು? ಆಟ ಆಡೋಕ್ಕೂ ಇದು ನಮ್ಮ ಸ್ವಾತಂತ್ರ್ಯ ಇಲ್ವಲ್ಲ ಬಡ ಮಕ್ಕಳಿಗೆ. ಇವ್ರು ಯಾರೋ ಒಬ್ಬ ಪ್ರೈವೇಟ್ನವ್ರ ಹತ್ರ ದುಡ್ಡು ಇಸ್ಕೊಂಡು ಇವರು ದೊಡ್ಡ ಹಗರಣ ಮಾಡ್ತಿದ್ದಾರೆ. ಅದಕ್ಕೆ ನಮ್ಮ ಭೀಮ್ ಆರ್ಮಿ ತಂಡದಿಂದ ಇವತ್ತೇನು ಇದು ಸುಮ್ಮನೆ ಶಾಂಪಲ್ ಅಷ್ಟೇನೆ. ಮುಂದಿನ ದಿನದಲ್ಲಿ ಇಲ್ಲ ನಾಳೆ ಆಗ್ಬೋದು, ಇಲ್ಲ ನಾಡ್ದೆ ಆಗ್ಬೋದು, ಇನ್ನೊಂದು ವಾರದಲ್ಲಿ ಏನಾದರೂ ಇಲ್ಲ ಒಂದು 3 ದಿನದಲ್ಲಿ ಕ್ರಮ ತಗೊಂಡಿಲ್ಲ ಅಂದರೆ ಇವರು ತಕ್ಕ ಪಾಠ ನಾವು ಕಲಿಸ್ತೀವಿ, ಹೇಳಲ್ಲ, ಮಾಡ್ಬಿಟ್ಟು ತೋರಿಸ್ತೀವಿ. ಇದು ಓನ್ಲಿ ಸುಮ್ಮನೆ ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಷ್ಟೇ ಇವತ್ತು.
ಮುಂದಿನ ದಿನದಲ್ಲಿ ನಿಮ್ಮದು ಇನ್ನೂ ಉಗ್ರವಾಗಿ ಹೋರಾಟ ಇರುತ್ತಾ?
ಇನ್ನೂ ಉಗ್ರವಾಗಿ ಹೋರಾಟ ಇರುತ್ತೆ, ಅದ್ರಾಗೇನು ಎರಡು ಮಾತಿಲ್ಲ.